ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಸರ್ವ ಶಿಕ್ಷಣ ಅಭಿಯಾನ ಯೋಜನೆ ಜಾಹೀರಾತುಗಳಿಗೆ ಮಾತ್ರ ಸೀಮಿತನೋ? ನಗರದ ಒಂದು ಶಾಲೆಯ ಕೊಠಡಿ ಒಳಗೆ ಹೋಗ್ಬೇಕಂದ್ರೆ ವಿದ್ಯಾರ್ಥಿಗಳು ಛತ್ರಿ ಉಪಯೋಗ ಮಾಡುತ್ತಿದ್ದಾರೆ. ಹೌದು ವೀಕ್ಷಕರೇ, ಹರಿಹರ ನಗರದ ತಳವಾರ್ ಕೇರಿಯ ಶಾಲೆಯ ಹಿಂಭಾಗದಲ್ಲಿ ಇರುವ ಉರ್ದು ಶಾಲೆ ವಿದ್ಯಾರ್ಥಿಗಳು ತಮ್ಮ ಪಾಠ ಪುಸ್ತಕಗಳನ್ನು ತರಲು ಛತ್ರಿ ಉಪಯೋಗ ಮಾಡುತ್ತಿದ್ದಾರೆ. ಕಾರಣ ಉರ್ದು ಶಾಲೆಯ ಎರಡು ಕೊಠಡಿಗಳನ್ನು ಒಂದುಗಳಲ್ಲಿ ಕಾರಣ ಉರ್ದು ಶಾಲೆಯ ಎರಡು ಕೊಠಡಿಗಳಲ್ಲಿ ಒಂದು ಕೊಠಡಿ ಮಳೆ ಬಂದಾಗ ನೀರು ಸುರುವ ದೃಶ್ಯಗಳನ್ನು ತಾವು ನೋಡಬಹುದು. ಸರ್ಕಾರದಿಂದ ಸರ್ವ ಶಿಕ್ಷಣ ಅಭಿಯಾನಕ್ಕೆ ಕೋಟಿ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಬಡವರ ಹಾಗೂ ಮಾಧ್ಯಮ ವರ್ಗದ ಮಕ್ಕಳಿಗಾಗಿ ಶಿಕ್ಷಣ ಓದಿಸುವ ಕಾರ್ಯರೂಪಕ್ಕೆ ಜರ ಆದರೂ ಸಹ ಹರಿಹರ ನಗರದ ತಳವಾರ ಕೆರೆಯ ಶಾಲೆ ಹಿಂಭಾಗದಲ್ಲಿರುವ ಉರ್ದು ಶಾಲೆ ಓದುತ್ತಿರುವ ಮಕ್ಕಳ ಪರಿಸ್ಥಿತಿ ನೋಡಿದರೆ ಮೈ ಜುಮ್ಮನ್ನುತ್ತೆ. ಈ ಶಾಲೆಯಲ್ಲಿ ಒಂದನೇ ತರಗತಿಯಿಂದ ಹಿಡಿದು ಐದನೇ ತರಗತಿವರೆಗೂ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಇದೆ. ಆದರೆ ಈ ಶಾಲೆಯಲ್ಲಿ ಇರದೆ ಎರಡು ಕೊಠಡಿ, ಅದರಲ್ಲಿ ಒಂದು ಕೊಠಡಿಯಲ್ಲಿ ಮಳೆ ಬಂದಾಗ ಸೋರುತ್ತಿರುವುದು ಮನೆಯ ಮಾಳಿಗೆ. ಶಿಕ್ಷಣ ಇಲಾಖೆಯ ಅಧಿಕಾರಿಗಳೇ, ಎರಡು ವರ್ಷ ಆದ್ರೂ ಇಲ್ಲಿ ಶಿಕ್ಷಕರು ನಿಮಗೆ ಈ ವಿಷಯ ಗಮನಕ್ಕೆ ತಂದ್ರೂ ಈ ಕಡೆ ಯಾಕೆ ಗಮನ ಕೊಡ್ತಾ ಇಲ್ಲ? ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪರವರು ಈ ಕಡೆ ಗಮನ ಹರಿಸಬೇಕೆಂದು ಸಾರ್ವಜನಿಕರ ಆಗ್ರಹ. ವರದಿ ಸೈಯದ್ ಇರ್ಫಾನ್, Satya Suddi News Kannada, ಹರಿಹರ.
ಮೂವತ್ತ ಏಳು ಇತ್ತು ಸರ್. ಇದೇ ಕಾರಣಕ್ಕೆ ಈ ಥರ ಎಲ್ಲ ನೋಡ್ತಿದಾರಲ್ಲ, ಆ ಕಡೆ ಈ ಕಡೆ ಮಳೆ ಬರೋದು, ಮತ್ತೆ ಮಕ್ಕಳು ಈಗ ಏಳು ಎಂಟು ಟಿ ಸಿ ಹೋಗಿದೆ ಸರ್ ನಮ್ಮದು.
ಹೌದಾ?
ಹಾಂ ಸರ್.
ಒಂದೇ ತಿಂಗಳಲ್ಲಿ ಎಂಟು ಟಿ ಸಿ
ಹಾಂ, ಒಂದೇ ತಿಂಗಳಲ್ಲೇ ಹೋಗಿದೆ ಸರ್. ಎಂಟು ಎಂಟು ಟಿ ಸಿ ಹೋಗಿದೆ ಸರ್ ಒಂದೇ ತಿಂಗಳಲ್ಲಿ.
ಎಂಟು ಟಿ ಸಿ ಹೋಗಿದ್ದಾರೆ.
ಮೂವತ್ತೇಳು ಮಕ್ಕಳಿತ್ತು ನಮ್ಮದು.
ನಿಮ್ಮ ಸ್ಕೂಲಲ್ಲಿ ಕುಂದ್ರಿಸೋಕ್ಕೆ ಜಾಗ ಇಲ್ಲ ಅಂತಾರೆ ಸರ್ ಅಡ್ಮಿಷನಿಗೆ.
ಹಾಂ, ಕುಂದ್ರಸಕ್ಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಒಂದೇ ತಿಂಗಳಲ್ಲೇ ಎಂಟು ನಾವು ಕಷ್ಟಪಟ್ಟು ಈ ಸಲ ರೈಸ್ ಮಾಡಿದ್ವಿ ಸರ್. ಹೋದ ಸರಿ ಕಡಿಮೆ ಇತ್ತು, ಈ ಸರಿ ಮೂವತ್ತೇಳು ಮೂವತ್ತೇಳು ಮಾಡಿದ್ವಿ ಸರ್. ಎಲ್ಲ ಬೇರೆ ಕಡೆಗೆಲ್ಲ ಪೇರೆಂಟ್ಸ್ ಎಲ್ಲ ಮನವೊಲಿಸಿ ಆಮೇಲೆ ಅವ್ರು ಇಲ್ಲೆಲ್ಲ ಬಂದು ನೋಡಿ ಸ್ವಲ್ಪ ಈ ಪರಿಸ್ಥಿತಿ ಹಿಂಗಿರೋದ್ರಿಂದ ಸ್ವಲ್ಪ ಏಳು ಎಂಟು ಎಂಟು ಟಿ ಸಿ ತಗೊಂಡಿದ್ದಾರೆ ಸರ್ ನಮ್ದು. ಈಗ ಒಂದೇ ಸಲಕ್ಕೆ ಎಂಟು ಟಿ ಸಿ ಹೋಗಿದೆ.
ಪುಟ್ಟ, ಏನು ಮಾಡಕತ್ತೀರಿ ನೀವು ಇಲ್ಲಿ?
ನಾವು ಬುಕ್ಕು ಸುಸ್ತೈತಿ.
ಅಲ್ಲ ಪಿ, ಚಾ ಇದು ಕೊಡಿ ಹಿಡ್ಕೊಂಡು ಯಾಕೆ ಮಾಡಕತ್ತೀರ?
ಮಳೆ ಬಿತ್ತೈತಿ ಸ್ಕೂಲಿಗೆ.
ಸೋರಾಕತ್ತೈತಾ?
ಹ್ಞೂ, ಸೋರಾಗಿತ್ತೈತಿ.
ಹೌದಾ?
ಹ್ಞೂ.
ಎಷ್ಟು ದಿನದ ಆಗ್ತಾಯಿದೆ ಇದು?
ಹದಿನೊಂದು.
ಹತ್ತು ದಿನದ ಹಂಗೆ ಬರ್ತೈತಿ ನೀವು ಹಂಗೆ ಆಗ್ತಾ ಇದ್ದೀರಿ ನೀವು ಬಂದು ಶಾಲೆಗೆ?
ಹ್ಞೂ.
ಇದಕ್ಕೆ ಯಾರು ಯಾರಿಗೆ ಹೇಳಿದ್ರ ಇಲ್ಲಿ ನೀವು ಇದು ಇದು ಇಂಥ ಆಗ್ತಾಯಿದೆ ಅಂತ?
ಇಲ್ಲ, ಯಾರೂ ಇಲ್ಲ.
ಅಂದರೆ ನಿಮ್ಮ ಪೇರೆಂಟ್ಸ್ ಬಂದು ಇಲ್ಲಿ ನೋಡ್ಯಾರ ಇಲ್ಲ?
ನೋಡಿದ್ದಿ.
ಹೌದಾ? ಟೀಚರ್ಸ್ ನೋಡ್ಯಾರ?
ಹ್ಞೂ, ನೋಡಿ.
ಯಾವತ್ತು ಅಧಿಕಾರಿ ಬಂದಾರ ಕೇಳಿದ್ರೆ ಹಿಂಗೆ ಐತೆ ಅಂತಾನೆ ನೋಡಿದ್ರೆ ಯಾರಾದ್ರೂ ಇಲ್ಲ?
ಯಾರೂ ಇಲ್ಲ, ಹೇಳಿಲ್ಲ.
ಯಾರು ಬಂದಿಲ್ಲ. ಈಗ ಪುಸ್ತಕ ತಗೋತಿದ್ರಿ ನೀವು? ಪುಸ್ತಕ ಕೊಡೋಗ್ತಾ ಇದ್ದೀರಾ?
ಹ್ಞೂ.
ಆಯ್ತು.
ಸರ್, ಇದು A P M C yard ಅಂತ ಸ್ಕೂಲ್ ಸರ್. ಇದು ತಳವರ್ ತಳವರ್ಕೆರೆ ಸ್ಕೂಲಲ್ಲೇ ಇದೆ. ಯಾಕಂದ್ರೆ ಸುಮಾರು ಇಪ್ಪತ್ತು ಇಪ್ಪತ್ನಾಲ್ಕು ವರ್ಷದಿಂದ ನದಿ ಪ್ರವಾಹದಿಂದಾಗ್ಲಿ ಶಾ ಅಲ್ಲೂ ಕೂಡ ಒಂದು ಯಾವ್ದೋ ಒಂದು ಮದ್ರಸಗಳಲ್ಲಿ ಕ್ಲಾಸ್ ತರಗತಿಗಳು ನಡೀತಾ ಇದ್ವಂತೆ. ಆದ್ರೆ ಈಗ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ರು. ಯಾಕಂದ್ರೆ ಇಲ್ಲಿ ಎರಡು ಕೊಠಡಿ ಖಾಲಿ ಇರೋದ್ರಿಂದ, ಗೌರ್ಮೆಂಟ್ ಗೌರ್ಮೆಂಟ್ ಸರ್ಕಾರಿ ಕಟ್ಟಡಗಳು ಇರೋದ್ರಿಂದ, ಈ ಎರಡು ಖಾಲಿ ಇರೋದ್ರಿಂದ ಅವು ಅದೇ ಸ್ಕೂಲ್ ಅನ್ನ ಇಲ್ಲಿಗೆ ಶಿಫ್ಟ್ ಮಾಡಿದ್ರು. ಆಗಿನ ಅಧಿಕಾರದಲ್ಲಿದ್ದಂತ ಇದ್ದಂತಹ ತಹಸೀಲ್ದಾರ್ ಇರ್ಬೋದು ಮತ್ತೆ ಡಿ ಒ ಸರ್ಗಳು ಇರ್ಬೋದು, ಅವ್ರು ಇಲ್ಲಿಗೆ ಇಲ್ಲಿಗೆ ನಮ್ಮನ್ನ ಇದು ಮಾಡಿದಾರಂತೆ ಮಕ್ಕಳಿಗೆ. ನಾವು ಬರೋಕಿನ ಮೊದ್ಲೇ ಇಪ್ಪತ್ತು ಇಪ್ಪತ್ತ್ ಮೂರು ವರ್ಷ ಕೆಳಗಡೆ. ಆದ್ರೆ ಏನಾಗಿದೆ ಅಂದ್ರೆ ಎರಡು ಕೊಠಡಿಗಳಲ್ಲಿ ಒಂದ್ ಕೊಠಡಿ ಆರ್ ಸಿ ಸಿ ಇದೆ. ಆರ್ ಸಿ ಸಿ ಏನಾಗಿದೆ ಅಂದ್ರೆ ಮಳೆಗಾಲ ಬಂತು ಅಂದ್ರೆ ಫುಲ್ ಕೆಳಗಡೆ ಫುಲ್ ನೀರ್ ಬರ್ತಾ ಇದೆ. ಈಗ ನೋಡ್ತಾ ಇದ್ರಲ್ಲ, ಈ ತರ ನೀರ್ ಇಟ್ಕೊತಿದೆ. ಇಲ್ಲಿ ಮೂವತ್ತು ಮೂವತ್ತೈದು ಮಕ್ಕಳು ತರಗತಿಗಳ ನಡೆ ಮೂವತ್ತು ಮೂವತ್ತೈದು ಮಕ್ಕಳು ಹತ್ತರಿಂದ ಐದನೇ ತರಗತಿವರೆಗೂ ತರಗತಿ ನಡೀತವೆ. ಇಲ್ಲಿ ಏನಾಗಿದೆ ಅಂದ್ರೆ ಈಗ ಒಂದು ವಾರ ಹದಿನೈದು ದಿವಸ ಮಳೆ ಸಂಪೂರ್ಣವಾಗಿ ಇಟ್ಕೊಂಡಿರೋದ್ರಿಂದ ಮಳೆ ಫುಲ್ ಬರ್ತಾ ಐತೆ. ನೀವ್ ನೋಡ್ತಾ ಇದ್ರೆ ಈಗ ಮಕ್ಕಳಿಗೆ ಬುಕ್ಗಳು ಇಲ್ಲಿದೆ. ಒಂದ್ ತರಗ ಒಂದ್ ಎರಡ್ ತರಗತಿ ಇಲ್ಲಿ ನಡೀತೆ, ಇನ್ನೊಂದ್ ತರಗತಿ ಒಂದ್ ಎರಡ್ ತರಗತಿ ಮೂರ್ ತರಗತಿ ಅಲ್ಲಿ ನಡೀತವೆ. ಈಗ ಮಳೆ ಇರೋದ್ರಿಂದ ಮಕ್ಕಳು ಬುಕ್ಕುಗಳು ಇಲ್ಲೇ ಇರೋದ್ರಿಂದ ಅವ್ರು ಬಂದು ಛತ್ರಿ ತಗೊಳೋದು, ಈ ತರ ಛತ್ರಿ ತಗೊಂಡ್ಬಂದು ಬುಕ್ಕುಗಳನ್ನ ಇಟ್ಕೊಳ್ತಾರೆ. ಯಾಕಂದ್ರೆ ಮೇಲ್ಗಡೆಯಿಂದ ನೀರ್ ಹರಿತಾ ಇರೋದ್ರಿಂದ ಮಕ್ಳು ಇಟ್ಕೊ ಹೋಗ್ತಾ ಇದ್ದಾರೆ. ಈಗ ಮೂರು ಐದು ತರಗತಿಗಳು ಇನ್ನೊಂದು ಕೊಠಡಿ ಇದೆ. ಆ ಕೊಠಡಿ ಹಂಚಿನ ಕೊಠಡಿ ಇದೆ, ಹಂಚಿ ಹಂಚಿನ ಮೇಲಾಸ್ತಿ ಇದೆ. ಅದ್ರಲ್ಲಿ ನಾವು ಐದು ತರಗತಿಗಳು ಮೂರು ಜನ ಟೀಚರ್ಸ್ ಆ ಇಲ್ಲಿ ಪಾಠ ಮಾಡ್ತಾ ಇದೀವಿ. ಹೆಂಗಾಗಿದೆ ಅಂದ್ರೆ ಈಗ ಆ ಮಕ್ಳು ಆ ತರಗತಿ ಪಾಠ ಹೇಳಿದ್ರೆ ಈ ತರಗತಿ ಮಕ್ಕಳಿಗೆ ಅರ್ಥ ಆಗಲ್ಲ, ಆ ತರಗತಿ ಈಗ ಗಲಾಟೆ ಫುಲ್ ಒಂದೇ ರೂಮಲ್ಲಿ ಇರೋದು. ಅದು ನೋಡಿ ಬೇಕಾದ್ರೆ ಆ ಕಡೆಗೆ ರೂಮ್ ಕಾಣ್ತಿದೆ. ಈಗ ಏನಾಗಿದೆ ಅಂದ್ರೆ ನಮ್ಗೆ ಮೂಲಭೂತ ಸೌಕರ್ಯಗಳು ಈ ಹಿಂದೆ ಎರಡು ವರ್ಷದಿಂದನೂ ಈ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಈಗ ಒಂದ್ ಸ್ವಲ್ಪ ರಿಪೇರಿ ಇರ್ಬೋದು, ಶೌಚಾಲಯ ಮಕ್ಕಳಿಗೆ, ಹೆಣ್ಮಕ್ಳು ಇರೋದ್ರಿಂದ ಈ ಶಾಲೆಯಲ್ಲಿ ತುಂಬಾ ಹೆಣ್ಮಕ್ಳು ಇದೆ ಮಕ್ಕಳು. ಆ ಸೊ ಹೊರಗಡೆ ಹೋಗೋದ್ರಿಂದ ಅಲ್ಲೆಲ್ಲ ಜೆಂಟ್ಸ್ ಎಲ್ಲ ಕುತ್ಕೊಂಡಿರ್ತಾರೆ. ಆ ಕಡೆಗೆ ಮಕ್ಕಳಿಗೆ ತುಂಬಾ ಕಷ್ಟ ಆಗ್ತದೆ. ನಾವು ಮೂರ್ ಜನ ಲೇಡೀಸ್ ಇದ್ದೀವಿ, ನಮಗೂ ಕೂಡ ಶೌಚಾಲಯದ ಅವಶ್ಯಕತೆ ಇದೆ. ಈ ನಮ್ಗೆ ಈ ಭಾಗದಲ್ಲಿ ಆ ಜಾಗ ಇದೆ, ಅಲ್ಲೊಂದು ನಮ್ಗೆ ವ್ಯವಸ್ಥೆ ಆಗಿದ್ರೆ ನಾವು ಇದುವರೆಗೂ ಹಿಂದಿನ ಆ, ಹಿಂದಿನ ಈಗ ಎರಡು ವರ್ಷದಿಂದ ನಾವ್ ಹೇಳ್ತಾ ಇದೀವಿ, ಒಂದ್ ಶೌಚಾಲಯ ಆಗಿರ್ಬೋದು, ಇದ್ರ ಬಗ್ಗೆ ರಿಪೇರಿ ಆಗಿರ್ಬೋದು, ಯಾವುದೇ ನಮ್ಗೆ ಅನುದಾನಗಳು ಆ ಬಂದಿಲ್ಲ.
ಸ್ವಲ್ಪ ಇದನ್ನ ರೆಡಿ ಮಾಡ್ಕೊಟ್ರೆ ನಮ್ಗೊಂದು ತರಗತಿ ನಡ್ಸೋದಕ್ಕೆ ಅನುಕೂಲ ಆಗುತ್ತೆ. ಈ ಮೇಲೆ ಅಧಿಕಾರಿಗಳು ಎಲ್ಲರಿಗೂ ನಾವು ಕೇಳೋದೇ, ಸ್ವಲ್ಪ ರಿಪೇರಿ ಮಾಡ್ಸೋಣ ಅಂತ ನಮ್ಮ ಮುಖ್ಯ ಶಿಕ್ಷಕರು ಮತ್ತೆ ಅವರೆಲ್ಲ ಬೇರೆ ಬೇರೆ ದಾನಿಗಳನ್ನ ಸ್ವಲ್ಪ ಗೋಡೆಗಳನ್ನ ನೋಡ್ಕೊಂಡು ರಿಪೇರಿ ಮಾಡೋಣ ಅಂತ ಹೇಳಿದಾಗ, ಇಲ್ಲಿ ಒಂದು ಸ್ಥಳೀಯರು ಬಂದ್ಬಿಟ್ಟು ಸ್ವಲ್ಪ ನಾವೆಲ್ಲ ಸೋರ್ತಾ ಇದೆ, ಇದೇ ರೀತಿ ಸೋರ್ತಾ ಇರೋದ್ರಿಂದ ಇದನ್ನ ಸ್ವಲ್ಪ ರಿಪೇರಿ ಮಾಡ್ಸ್ಕೊಳ್ಳೋಣ, ಒಂದು ಶೌಚಾಲಯ ಮಾಡ್ಸ್ಕೊಳ್ಳೋಣ ಅಂತ ಒಪ್ಕೊಂಡು ಕೆಲಸವನ್ನ ಮಾಡ್ತಾ ಇದ್ರು ಮೇಡಮ್. ಸ್ಥಳೀಯರು ಬಂದ್ಬಿಟ್ಟು ಎಲ್ಲ ನಿಲ್ಲಿಸ್ತಾರೆ. ವ್ಯವಸ್ಥೆ ಮಾಡ್ಕೊಟ್ರೆ ನಮ್ಗೆ ಅನುಕೂಲ ಆಗುತ್ತೆ, ನಮ್ಮ ಮಕ್ಳಿಗೂ ಕೂಡ ಒಂದು ಕಲಿಕೆಯಲ್ಲಿ ನಿರಂತರವಾಗಿ ತೊಡಗೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ಎಲ್ಲರನ್ನು ಕೇಳ್ಕೊಳ್ತಾ ಇದ್ದೀನಿ.